ನಾನು ಈಗ ರಾಜಸ್ಥಾನಲ್ಲಿ ಆಲ್ ಇಂಡಿಯಾ ನೀರಾವರಿ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ನಡೀತಾ ಇದೆ ಸೊ ಪಾಟೀಲ್ ಅವರು ಎಲ್ಲ ರಾಜ್ಯದ ನೀರಾವರಿ ಮಂತ್ರಿಗಳನ್ನ ಸಭೆಯನ್ನು ಕರೆದಿದ್ದಾರೆ ಅದಕ್ಕೆ ಹೋಗ್ತಾ ಇದ್ರಿ ಅಲ್ಲಿ ನಮ್ಮ ರಾಜ್ಯಕ್ಕೆ ನೀರಾವರಿ ವಿಚಾರದಲ್ಲಿ ಆಗ್ತಾ ಇದ್ದಂಥ ಅನ್ಯಾಯ ಅದರ ಬಗ್ಗೆ ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದಾರೆ ಯಾಕೆಂದ್ರೆ ಬಹಳ ದಿನದಿಂದ ಇನ್ನೂ ಬಿದ್ದಿದೆ ಮತ್ತು ಅವರು ಜವಾಬ್ದಾರಿ ತೆಗೆದುಕೊಳ್ಬೋದು ಮೇಕೆದಾಟು ವಿಚಾರ ಇರ್ಬೋದು ಮಾದಾಯಿ ವಿಚಾರ ಇರ್ಬೋದು ಎಲ್ಲ ಯಾವುದೇ ವಿಚಾರಗಳು ಮತ್ತು ನಮಗೆ ಭದ್ರಾ ಪರ್ ಭದ್ರಾ ಪ್ರಾಜೆಕ್ಟ್ನಲ್ಲಿ ಏನು ನಮಗೆ ಹಣ ಸಿಕ್ಕಿಲ್ಲ ಆಮೇಲೆ ಈ ವರ್ಷ ಸುಮಾರು ಯೋಜನೆಗಳನ್ನು ನಾವು ದೆಹಲಿಗೆ ಕಳ್ಸಿಕೊಟ್ಟಿದ್ವಿ ಈಗಾಗಲೇ ತಯಾರು ಮಾಡಿ ನಾವು ಕಳ್ಸಿಕೊಟ್ಟಿದೀವಿ ಎಲ್ಲ ಡ್ಯಾಮ್ಗಳನ್ನು ನಾವು ಈ ತುಂಗಭದ್ರತೆ ಚಿಕ್ಕಮ್ಮೆ ಆದ್ಮೇಲೆ ಈ ರಾಜ್ಯದ ಎಲ್ಲ ಡ್ಯಾಮ್ಗಳನ್ನು ರಿಪೇರಿ ಮಾಡಲಿಕ್ಕೆ ನಾವು ಪ್ರಸ್ತಾವನೆಯನ್ನು ರೆಡಿ ಮಾಡಿ ಕಳ್ಸಿ ಕೊಡ್ತಾ ಜೊತೆಗೆ ಈಗಾಗಲೇ ನಾನು ನಮ್ಮ ಆಂಧ್ರ ಮುಖ್ಯಮಂತ್ರಿಗಳಿಗೆ ಆಗ್ರಹ ಬಂದಿದ್ದೇನೆ ನಾನು ತೆಲಂಗಾಣ ಮುಖ್ಯಮಂತ್ರಿಗಳು ಮತ್ತು ವಿಶೇಷ ಮಾಡಿದ್ದೇನೆ ವಿಚಾರದಲ್ಲಿ ಏನಾಗುತ್ತೆ ಆಸಾಕ್ತಾ ಇದೆ ಅದರ ಬಗ್ಗೆ ಒಂದು ಪ್ರತ್ಯೇಕವಾದ ಸಭೆ ಮಾಡಬೇಕು ಅಂತ ಹೇಳ್ತೇನೆ ಆರ್ ಕಲ್ ಕೂಡ ಕೆಲವು ನಮ್ಮ ಆಫೀಸರ್ಸು ಸಜೆಸ್ಟ್ ಮಾಡಿದ್ದಾರೆ ಕಂಟ್ರೋಲ್ ಇದು ಬ್ಯಾಲೆನ್ಸಿಂಗು ಯಾವ ವಿಚಾರದಲ್ಲಿ ಸೊ ಅದನ್ನು ಕೂಡ ಅಲ್ಲಿ ಮಂತ್ರಿಗಳತ್ರ ನಾನು ತೆಲಂಗಾಣ ಮತ್ತು ಆಂಧ್ರ ಇಬ್ಬರು ಮಂತ್ರಿಗಳ ಕೂಡ ಅದಕ್ಕೆ ಮಾಡಿ ಅದಕ್ಕೆ ಪ್ರಸ್ತಾನ ಮಾಡ್ತೀನಿ ಅದಾದ್ಮೇಲೆ ಏನಾಯಿತು ಅಂತ ನಾನು ಇವೆಲ್ಲ ಸುಳ್ಳು ಯಾವುದೇ ಕಲೆಕ್ಷನ್ ಆಗಬೇಕಾದ್ರೆ ಒಂದೇ ದಿನ ಕಲೆಕ್ಷನ್ ಆಗಲ್ಲ ಏರ್ ಎಂಡು ಎಲ್ಲ ಕಲೆಕ್ಷನ್ಸ್ ಎಲ್ಲ ಬರ್ತದೆ ಸರ್ಕಾರಕ್ಕೆ ಹಣ ಬಂದಾಗ ಸರ್ಕಾರ ಹಣ ಬಿಡುಗಡೆ ಮಾಡ್ತದೆ ಸರ್ಕಾರಕ್ಕೆ ಏನು ಸಮಸ್ಯೆ ಏನಿಲ್ಲ ಸಮಸ್ಯೆ ನಾವು ಮಾಮೂಲಿ ಒಂದು ತಿಂಗಳು ಎರಡು ತಿಂಗಳು ಕಲೆಕ್ಟ್ ನೀವು ನಿಮಗೆ ಈಗ ಹಣ್ಣ ಬಾಗಿಲಿಕ್ಕೆ ಅದು ಮಾಮೂಲಿ ಏನ್ ಹಾಕಿ ಹೋಗ್ತಾ ಇದೆ ಹೋಗ್ತಾ ಇದೆ ಏನು ಯಾರು ನಮಗೆ ಮಾಧ್ಯಮದವರು ವಿಶ್ವ ವಿರೋಧ ಪಾರ್ಟಿ ಬಿಟ್ರೆ ಯಾರು ಪಾಪ ಗ್ರಾಹಕರು ಏನು ಮಾಡಲ್ಲ ಅವೆಲ್ಲ ಗ್ರಾಹಕರೆಲ್ಲ ಬಹಳ ಸಂತೋಷದಿಂದ ಹಣ ಬರ್ತದೆ ಅಂತ ನಂಬಿಕೆ ಇದೆ ಎಲ್ಲರೂ ಕೂಡ ಕೊಟ್ಟಿದೀವಿ ಯಾವಾಗ ಎರಡು ಮೂರು ತಿಂಗಳು ರಿಲೀಸ್ ಆಗಬೇಕು ಈ ತಿಂಗಳು ರಿಲೀಸ್ ಆಗ್ತದೆ ಸರ್ ಥ್ಯಾಂಕ್ ಯು